ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ರಾಜ್ಯ ರಾಜಕೀಯ ಬದಲಾವಣೆ ಬಗ್ಗೆ ಸೆಪ್ಟೆಂಬರ್ನಲ್ಲಿ ಹೇಳುತ್ತೇನೆ. ಈಗಿನ್ನು ಜುಲೈನಲ್ಲಿ ಇದ್ದೇವೆ. ಇನ್ನು 2 ತಿಂಗಳು ಇದೆ, ದೇಶವನ್ನೇ ತಲೆಕೆಳಗೆ ಮಾಡಬಹುದು, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಹಾಸನ ಜಿಲ್ಲೆಯಲ್ಲಿ 22 ಮಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಾಣುತ್ತಿದೆ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಹೆಸರಿನ ಪ್ರವಾಸಿಗರ ತಂಗುದಾಣದಲ್ಲಿ ಎಣ್ಣೆ ಬಾಟಲ್, ಗುಟ್ಕಾ, ಬೀಡಿ, ಸಿಗರೇಟ್ ತುಂಡುಗಳದ್ದೇ ಹವಾ. ವಾರ್ತೆಗಳ ವಿವರ. ಎಲ್ಲ ವಿಚಾರಗಳನ್ನು ಈಗಲೇ ಹೇಳಿದರೆ ಕುತೂಹಲ ಇರುವುದಿಲ್ಲ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಸಭೆ ಮಾಡಿ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ಅದರಲ್ಲೇನು ವಿಶೇಷ ಇಲ್ಲ. 2 ತಿಂಗಳ ಕಾಲಾವಕಾಶ ಇದೆ, ಅಷ್ಟರಲ್ಲಿ ದೇಶವನ್ನೇ ತಲೆಕೆಳಗು ಮಾಡಬಹುದು ಎಂದು ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿದರು.
ಪೊಲಿಟಿಕಲ್ ಏನ್ ಹೇಳ ಅಲ್ಲಿ ಬನ್ನಿ. ಪೊಲಿಟಿಕಲ್ ಏನ್ ಹೇಳ್ತೀರಿ? ಸೆಪ್ಟೆಂಬರ್ ಹೇಳಿರೋದು ನಾನು ಇದ್ದಿದ್ದು ಆಗಸ್ಟ್ ಅಪ್ಪ, ಆಗಸ್ಟ್ ಜುಲೈನಲ್ಲಿ ಇದ್ದೀವಿ. ಅದನ್ನ ಹೇಳ್ಬಿಟ್ರೆ, ಎಲ್ಲ ಹೇಳ್ಬಿಟ್ರೆ ನಿಮ್ಗೆ ಆಸಕ್ತಿ ಹೋಗ್ಬಿಡುತ್ತೆ. ಸುರ್ಜೇವಾಲ ಮೊದಲನೇ ಸರಿ ಬಂದು ಏನ್ ಮಾಡಿದ್ರು? ಅದೇ ಎರಡನೇ ಸರಿ ಬಂದ್ರು ಮಾಡೋದು. ಅಲ್ಲಪ್ಪ, ಈಗ ಅವರು ನಮ್ಮ ಕಾರ್ಯದರ್ಶಿ ಇದ್ದಾರೆ, ಉಸ್ತುವಾರಿ ಕಾರ್ಯದರ್ಶಿಗಳು AICC ವತಿಯಿಂದ ಕರ್ನಾಟಕ ರಾಜ್ಯಕ್ಕೆ ನೇಮಕ ಮಾಡಿದ್ದಾರೆ. ಅವರು ಕೂಡ ನಮ್ಮಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯುತ್ತೆ ಅದನ್ನೆಲ್ಲ ಹತ್ರದಿಂದ ಗಮನಿಸಿ ಅವರು ಕೇಂದ್ರಕ್ಕೆ ವರದಿಯನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಕೆಲಸವನ್ನು ಅವ್ರು ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಏನು ವಿಶೇಷತೆ ಏನು ನಾವು ಹುಡುಕಬಾರ್ದು. ಸೆಪ್ಟೆಂಬರಲ್ಲಿ ಅಂತ ಹೇಳಿರೋದು ನಾನು. ಇದಿಲ್ಲ, ಎಲ್ಲಿದ್ದೀವಿ ನಾವು? ಜುಲೈ, ಆಗಸ್ಟ್, ಏನು ಇನ್ನೂ 2 ತಿಂಗಳಿಂದ ದೇಶನ ತಳ್ಕೊಳಕ್ ಮಾಡ್ಬೋದು. ಬನ್ನಿ, ರಾಜ್ಯಗಳು ಎಲ್ಲ ಇದೆ, ಬರ್ರಪ್ಪ. ರಾಜಕಾರಣಕ್ಕೋಸ್ಕರ ಯಾಕೆ ತಲೆ ಕೆಡಿಸಿ? ಈಗ ಜನಗಳಿಗೆ ಆಗೋದು, ಜನಗಳಿಗೆ ಒಳ್ಳೇದಾಗಲಿಕ್ಕೆ ಸಮಯ ಏನೋ ಇದ್ರೆ ಹೇಳಿ.
ಈಗ ಯಾರಿಲ್ಲ ಇಲ್ಲಿ, ನೀವು ಉಸ್ತುವಾರಿ ಸಚಿವರಾಗಿ
ನೋಡಿ, ಒಬ್ಬೊಬ್ಬರದ್ದು ವೈಯಕ್ತಿಕ ಅಭಿಪ್ರಾಯಗಳಿಗೆಲ್ಲ ನಾವು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಈಗ ನಂದು ವೈಯಕ್ತಿಕ ಅಭಿಪ್ರಾಯಗಳು ರಾಜಕಾರಣದಲ್ಲಿ ಭಾಳಷ್ಟಿದ್ದಾವೆ. ಅದನ್ನು ಇನ್ನೊಬ್ಬರಿಗೆ ಹೇಳಿ ಅಂತ ಹೇಳಿದ್ರೆ ಅದು ಅವ್ರಿಗೆ ಸೇರಿದ್ದು ಅಂತಾರೆ. ನಾನು ಅಷ್ಟೇ, ಅವರ ಅಭಿಪ್ರಾಯಗಳು ಹೇಳಿದ್ದಾರೆ, ಅದು ಸರಿ ಇರ್ಬೋದು, ಸರಿ ಇಲ್ಲದೆ ಇರ್ಬೋದು, ಅದನ್ನು ಪಕ್ಷ ಮತ್ತು ಸರ್ಕಾರ ನೋಡ್ಬೋದು.
ಹಾಸನ ಜಿಲ್ಲೆಯಲ್ಲಿ 22 ಮಂದಿ ಹೃದಯಾಘಾತದಿಂದ ಮೃತಪಟ್ಟಿರುವುದಾಗಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ಆದರೆ ನಾಲ್ವರ ಮರಣೋತ್ತರ ಪರೀಕ್ಷೆಯಲ್ಲಿ ಮಾತ್ರ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ ಎಂದು ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಸಂಭವಿಸುತ್ತಿದೆ ಎಂಬ ಪ್ರಚಾರವನ್ನು ತಡೆಯಲು ತಜ್ಞರ ಸಮಿತಿಯಿಂದ ವರದಿ ತಯಾರಿಸಲಾಗಿದ್ದು, ಎಲ್ಲ ಪ್ರಕ್ರಿಯೆಗಳು ಮುಗಿದ ಬಳಿಕ ನಿಖರ ಕಾರಣಗಳನ್ನು ಸಾರ್ವಜನಿಕರಿಗೆ ತಿಳಿಸಲಾಗುವುದು ಎಂದು ಹೇಳಿದರು.
ಈಗ ಹೃದಯಾಘಾತ ಅಂತೇಳಿ ಮೀಡಿಯಾದಲ್ಲಿ ಯಾರೋ ಹಾಕಿದ್ರು, ಯಾರು ಸೋಷಿಯಲ್ ಮೀಡಿಯಾದಲ್ಲಿ. ಅದು ಸತ್ತಿರೋದು ನಮ್ಮ ಇವ್ರ ಊರ ಪಕ್ಕನೇ ಇರೋದು, ಇವರೇ ಐ ವಿಟ್ನೆಸ್ಸು. ಅವನು ಟ್ರ್ಯಾಕ್ಟರ್ ಆಕ್ಸಿಡೆಂಟಲ್ಲಿ ಸತ್ತಿದ್ದಾನೆ. ಅದನ್ನು ನಾವೀಗ ಮೀಡಿಯಾದಲ್ಲಿ ಬಂತು ಅಂತೇಳಿ ಹೃದಯಾಘಾತ ಅಂತ ಬರ್ಕೊಂಡಿರೋ ಸಂಖ್ಯೆಗಳನ್ನು ನಾವು ಇದಾಗ್ತದೆ. ನಿಖರವಾದಂಥ ಮಾಹಿತಿ ನಮ್ಮಲ್ಲಿ ಬರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸರಿಸುಮಾರು 22 ಜನ ಸತ್ತಿದ್ದಾರೆ ಅಂತಕ್ಕಂಥ, ಅದರಲ್ಲಿ 4 ಜನ ಮಾತ್ರ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಇನ್ನು 18 ಜನಕ್ಕೆ ಮಾಡಲಿಕ್ಕಾಗಿಲ್ಲ. ಈಗ ನಾವು ಅಂದ್ಕೊಂಡಿದ್ದೀವಿ 22 ಹೃದಯಾಘಾತದಲ್ಲೇ ಅವರು ಮರಣ ಹೊಂದಿದ್ದಾರೆ ಅಂತಕ್ಕಂಥದ್ದು ಒಂದು ಮೇಲ್ನೋಟದ ಮಾಹಿತಿ. ನಿಖರವಾದ ಮಾಹಿತಿ 4 ಜನ ಮಾತ್ರ ಪೋಸ್ಟ್ ಮಾರ್ಟಮ್ ಒಳಗಾಗಿದ್ದಾರೆ, ಅವರು ಮಾತ್ರ ಕಾರ್ಡಿಯಾಕ್ ಅರೆಸ್ಟಲ್ಲೇ ಆಗಿದೆ ಅಂತಕ್ಕಂಥದ್ದು.
8 ಜನ ಆಗಿರೋದು, ಪೋಸ್ಟ್ ಮಾರ್ಟಮ್ ಆಗಿರೋದು, 4 ಜನ ರಿಪೋರ್ಟ್ ಬಂದು 4 ಜನ ಹೋಗ್ತಾರೆ.
ಹೌದು. ಸೊ ಅದನ್ನು ನೋಡಿ, ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಾವು ಇದೇ ಥರ ಆಗ್ತಾ ಇದ್ದಾರೆ. ಆದರೆ ಮೊದಲು ಪ್ರಾರಂಭದಲ್ಲಿ ಸಾವುಗಳಾದಾಗ ಎಲ್ಲ ಮಾಧ್ಯಮದಲ್ಲೂ ಬಂತು, ಜನರಲ್ಲೂ ಒಂದು ನಂಬಿಕೆ ಏನು ಬಂದ್ಬಿಡ್ತು, ಈ ಆ್ಯಂಟಿ ಕೋವಿಡ್ ಮೆಡಿಸಿನ್ ಏನಾಯಿತು ಅದರಿಂದನೇ ಏನೋ ಆಗಿರಬಹುದೇನೋ ಅನ್ನೋ ರೀತಿಯಲ್ಲಿ ಒಂದು ಪ್ರಚಾರ ಆಗೋಯ್ತು. ಈಗ ವರದಿಗಳು ನಿನ್ನೆ ಮೊನ್ನೆಯಿಂದ ಎಕ್ಸ್ಪರ್ಟ್ಸ್ ವರದಿಗಳು ದೆಹಲಿಯವರು ಹೇಳಿದ್ದಾರೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ರಚನೆ ಮಾಡಿದಂಥ ಎಕ್ಸ್ಪರ್ಟ್ ಕಮಿಟಿನಲ್ಲೂ ಕೂಡ ಒಳ್ಳೆಯ ಅವರು ಕೊಟ್ಟಂಥ ರಿಪೋರ್ಟ್ಸು ಎಲ್ಲ ಆಧಾರದ ಮೇಲೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು. ಮತ್ತು ಸಾವುಗಳಿಗೆ ಏನೆಲ್ಲ ನಿಖರವಾದ ಕಾರಣ ಏನಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ನಿಖರವಾಗಿ.
ಶಾಲಾ ಮಕ್ಕಳಿಗೆ ಕಡ್ಡಾಯ ಆರೋಗ್ಯ ತಪಾಸಣೆ. ಜಿಲ್ಲೆಯಲ್ಲಿ ಶಾಲಾ ಮಕ್ಕಳಿಗೆ ಆರೋಗ್ಯ ತಪಾಸಣೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಹೈಸ್ಕೂಲ್ನವರಿಗೆ ಎಲ್ಲ ವಿದ್ಯಾರ್ಥಿಗಳಿಗೆ 15 ದಿನಗಳಲ್ಲಿ ತಪಾಸಣೆ ಮುಗಿಸುವಂತೆ ಸೂಚನೆ ನೀಡಲಾಗಿದೆ. ಜನರ ಜೀವನ ಶೈಲಿಯ ಬದಲಾವಣೆಯಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಿರುವುದರಿಂದ ಆಗಾಗ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವಂತೆ ಸಚಿವರು ಸಾರ್ವಜನಿಕರಿಗೆ ಕರೆ ನೀಡಿದರು.
ತೆಗಿಬೇಡ.
ಮುಂಜಾಗ್ರತಾ ಕ್ರಮವಾಗಿ ಏನಾದ್ರು ಅನುಕೂಲ ಮಾಡ್ಬೋದು.
ಮುಂಜಾಗ್ರತಾ ಕ್ರಮವಾಗಿಯೇ ಈಗ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಮಕ್ಕಳು ಇಲ್ಲಿ ಸತ್ತಿರೋರ ಪೈಕಿ ಸತ್ತಿರೋರ ಪೈಕಿ ಒಳಗಾಗಿದ್ದಾರೆ ಅಂತಕ್ಕಂಥದ್ದು ಪೈಕಿನಲ್ಲಿ ಒಂದು 3 ಜನ ಬಿಟ್ಟರೆ 60, 70 ಅವರು, ಇನ್ನು 58 ವರ್ಷ ಒಬ್ಬ, 62, 71 ಯಾರೋ 3 ಜನ ಇದ್ದಾರೆ.
ಎಲ್ಲ ಜಿಲ್ಲಾಸ್ಪತ್ರೆಗಳಿಗೆ ಬರೋಕ್ಕಾಗಲ್ಲ, ತಾಲೂಕು ಆಸ್ಪತ್ರೆಗಳಿಗೆ ಬರೋಕ್ಕಾಗಲ್ಲ.
ಇನ್ನು ಮಿಕ್ಕಾದವರೆಲ್ಲ 40, 50 ಒಳಗಡೆ ಇರೋದು. ಅದಕ್ಕೋಸ್ಕರ ನಾವು ಯಂಗ್ಸ್ಟರ್ಸಲ್ಲೂ ಕೂಡ ನಾವು ತಪಾಸಣೆ ಮಾಡಿಸ್ತಕ್ಕಂಥದ್ದು, ಮತ್ತು ಬೇರೆ ಅಪೇಕ್ಷಿತರು ತಪಾಸಣೆಗೆ ಒಳಗಾಗೋರಿಗೆ ವಿಶೇಷವಾಗಿ ನಾವು ಕಾರ್ಡಿಯಾಲಜಿ ಟೆಸ್ಟಿಂಗ್ ಇದಕ್ಕೆ ನಾವು ವ್ಯವಸ್ಥೆನೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಸಾಲುಮರದ ತಿಮ್ಮಕ್ಕನವರ ನೆನಪಿಗೋಸ್ಕರ ನಿರ್ಮಿಸಿದ್ದ ಪ್ರವಾಸಿ ತಂಗುದಾಣಕ್ಕೆ ಬಂದಿರುವ ಈಗಿನ ದುಸ್ಥಿತಿ ನೋಡಿದರೆ ಮರುಕವಾಗುತ್ತದೆ. ಬೇಲೂರಿಂದ ಸುಮಾರು 5 ಕಿಲೋಮೀಟರ್ ದೂರದ ಕಸಬಾ ಹೋಬಳಿಯ ಹಳೇಬೀಡು ರಸ್ತೆಯ ಮಲ್ಲನಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಂತಿರುವ ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಪಂಚಾಯಿತಿ ಹಾಸನ ಹಾಗೂ ತಾಲೂಕು ಪಂಚಾಯಿತಿ ಬೇಲೂರು ಇವರ ಸಂಯೋಜನೆಯಲ್ಲಿ ಅಂದಾಜು ಸುಮಾರು 7 ಲಕ್ಷ ವೆಚ್ಚದಲ್ಲಿ ಬೇಲೂರು ಹಳೆಬೀಡು ವೀಕ್ಷಿಸಲು ಬರುವ ಪ್ರವಾಸಿಗರ ಮಧ್ಯದಲ್ಲಿ ವಿಶ್ರಾಂತಿ ಪಡೆಯಲು, ಆಹಾರ ಸೇವಿಸಲು ಪ್ರವಾಸಿಗರ ತಂಗುದಾಣ ಮಾಡಿದ್ದು ಮೆಚ್ಚುಗೆಯ ಕೆಲಸವಾಗಿದೆ. ಆದರೆ ಅದರ ನಿರ್ವಹಣೆಯ ಕೊರತೆಯ ಪರಿಣಾಮ ಆ ತಂಗುದಾಣದ ಬಳಿ ಗಿಡಗಂಟೆಗಳು ಬೆಳೆದು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಆರಂಭಿಕ ಹಂತದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಪ್ರವಾಸಿಗರು ಬರುತ್ತಿದ್ದರು, ಅಲ್ಲಿಯೇ ತಂಗಿ ಊಟ ಉಪಹಾರ ಮುಗಿಸಿ ವಿಶ್ರಾಂತಿ ಪಡೆಯುತ್ತಿದ್ದರು. ನಂತರದ ದಿನಗಳಲ್ಲಿ ಆಗಿದ್ದೇ ಬೇರೆ. ಕ್ರಮೇಣ ಸ್ವಚ್ಛತೆಯಿಲ್ಲದೆ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದು ಪರಿಸರ ಕೂಡ ಹಾಳಾಗಿದ್ದು ಕಳ್ಳಕಾಕರ ಕುಡುಕರ ತಾಣವಾಗಿ ಮಾರ್ಪಟ್ಟಿದೆ. ಮಲ್ಲನಹಳ್ಳಿ ಗಡಿ ಭಾಗದಲ್ಲಿ ಇರುವ ಪ್ರವಾಸಿ ತಾಣದ ತಂಗುದಾಣದಲ್ಲಿ ಒಳಗಡೆ ಹೋದಾಗ ಮೂಗು ಮುಚ್ಚಿಕೊಂಡು ಹೋಗುವ ವ್ಯವಸ್ಥೆ ಎದುರಾಗಿದೆ. ಕೂರಲು ಇಟ್ಟಿದ್ದ ಬೆಂಚ್ಗಳನ್ನು ಕದ್ದೊಯ್ದಿದ್ದಾರೆ. ಅಲ್ಲಲ್ಲಿ ಗೋಡೆಗಳ ಮೇಲೆ ಜಾಹೀರಾತು, ಭಿತ್ತಿಚಿತ್ರಗಳು, ಕೆಳಗಡೆ ಎಸ್ಪೇಟ್ ಎಲೆಗಳು. ರಾತ್ರಿಯಾದರೆ ಕುಡುಕರ ಮತ್ತು ಕಳ್ಳಕಾಕರ ತಂಗುದಾಣವಾಗಿ ಮಾರ್ಪಾಡಾಗಿದೆ. ಶೌಚಾಲಯದ ಬಾಗಿಲು ಕೂಡ ಕಿತ್ತು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ತಂಗುದಾಣದಲ್ಲೂ ಮಳೆಗಾಲದಲ್ಲಿ ರಕ್ಷಣೆ ನೀಡಲು ಮೇಲ್ಛಾವಣಿಯಲ್ಲಿ ಹೆಂಚನ್ನು ಅಳವಡಿಸಿದ್ದು, ಅದು ಕೂಡ ಗಾಳಿ ಬಿರುಗಾಳಿಗೆ ಹಾರಿ ಹೋಗಿದ್ದು, ತಪ್ಪಿದ್ದಲ್ಲಿ ಯಾರದಾದರೂ ತಲೆ ಮೇಲೆ ಬೀಳುವ ಸಾಧ್ಯತೆ ಇದ್ದು ಅಪಾಯದ ಭೀತಿ ಎದುರಾಗಿದೆ. ಎಲ್ಲ ಗೊತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು ಹಾಗೂ ಇಲಾಖೆ ಪ್ರವಾಸಿ ತಾಣದ ಅನೈತಿಕ ಚಟುವಟಿಕೆ ಹಾಗೂ ತಿಮ್ಮಕ್ಕನವರ ಹೆಸರಿಗೆ ಕಳಂಕ ಬರುತ್ತಿದೆ ಎಂದು ಗೊತ್ತಿದ್ದರೂ ತಾನಾಯಿತು ಕೆಲಸ ಆಯಿತು ಎಂದು ಕೂತಿದ್ದಾರೆ. ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟವರು ಕೂಡಲೇ ಕ್ರಮ ಕೈಗೊಳ್ಳಬೇಕಾಗಿದೆ. ಹಾಸನದ ಬಬ್ಬರು ಕಮ್ಮೆ ಸೇವಾ ಸಂಘದ ವತಿಯಿಂದ ಇಂದು ವಾರ್ಷಿಕ ಪ್ರತಿಭಾ ಪುರಸ್ಕಾರ ಪ್ರದಾನ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಇಂದು ಹಾಸನ ನಗರದ ಸೀತಾರಾಮ ಆಂಜನೇಯ ದೇವಸ್ಥಾನದ ಆವರಣದಲ್ಲಿರುವ ಸಪ್ತಪದಿ ಸೌಧಾಮಿನಿ ಸಭಾಂಗಣದಲ್ಲಿ ಬಬ್ಬೂರು ಕಮ್ಮೆ ಸೇವಾ ಸಂಘದ ಸರ್ವ ಸದಸ್ಯರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಪ್ರದಾನ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಹಾಗೂ ಕಿರಿಯ ದಂಪತಿಗಳನ್ನು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಅಮೋಘ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಪದ್ಮನಾಭ ಅವರನ್ನು ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ S Raghunath, doctor S Sathyaprakash, Karnataka ಸರ್ಕಾರದ ಕುಟುಂಬ ಕಲ್ಯಾಣ ಇಲಾಖೆ ಸಚಿವರ ವಿಶೇಷ ಅಧಿಕಾರಿ ಡಾಕ್ಟರ್ ಎವಿ ಪ್ರಸನ್ನ, ಅಧ್ಯಕ್ಷರಾದ ಕೆಎಸ್ ನಾಗರಾಜ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಸನ ಜಿಲ್ಲಾ ಪ್ರತಿನಿಧಿ ಪಿಎಸ್ ವೆಂಕಟೇಶ್ ಹಾಗೂ ಬಬ್ಬರು ಕಮ್ಮಯ್ಯ ಜಿಲ್ಲಾ ಪ್ರತಿನಿಧಿಗಳು ಹಾಜರಿದ್ದರು. ಹಾಸನ ನಗರದ 15ನೇ ವಾರ್ಡಿನ ಚವೇನಹಳ್ಳಿ ಕೆರೆ ಬಳಿ ಇರುವ ಗ್ರಂಥಾಲಯದ ಸುತ್ತ ಇಂಟರ್ಲಾಕ್ ಶೌಚಾಲಯ ಇತರೆ ಅಭಿವೃದ್ಧಿಯ 15 ಲಕ್ಷ ವೆಚ್ಚದ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರು ಗುದ್ದಲಿ ಪೂಜೆ ನೆರವೇರಿಸುವುದರ ಮೂಲಕ ಅಧಿಕೃತವಾಗಿ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಜವೇನಹಳ್ಳಿ ಕೆರೆ ಮತ್ತು ಸುತ್ತ ಉತ್ತಮವಾದ ವಾತಾವರಣ ಸೃಷ್ಟಿಯಾಗಿದ್ದು, ಮಕ್ಕಳ ಆಟೋಟ ಸಾಮಗ್ರಿಗಳು, ರಸ್ತೆ ಆಗಬೇಕಾಗಿದೆ. ಈ ಭಾಗದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಗೆ ಮೇಲ್ದರ್ಜೆಗೆ ಸೇರಿಸಿರುವುದರಿಂದ ಹೆಚ್ಚಿನ ಅಭಿವೃದ್ಧಿ ಕೆಲಸದ ಬಗ್ಗೆ ಈಗಾಗಲೇ ನಾನು ಪೌರಾಯುಕ್ತರತ್ತ ಮಾತುಕತೆ ನಡೆಸಲಾಗಿದ್ದು, 200 ಕೋಟಿ ರೂಪಾಯಿ ಬಿಡುಗಡೆ ಮಾಡುವುದಾಗಿ ಭರವಸೆ ಕೊಟ್ಟಿದ್ದು, ಹಸಿರು ಭೂಮಿ ಪ್ರತಿಷ್ಠಾನದವರು ಹಾಗೂ ಈ ಭಾಗದ ಮುಖಂಡರು ಎಲ್ಲರೂ ಸೇರಿ ಕೆರೆಯನ್ನು ಹಾಗೂ ಒತ್ತುವರಿಯನ್ನು ಉಳಿಸುವ ಕೆಲಸ ಮಾಡಿದ್ದಾರೆ. ಜವೇನಹಳ್ಳಿ ಕೆರೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಹೇಶ್ ಹೇಳಿದಂತೆ ಕೆರೆಯ ನೀರಿನಲ್ಲಿ ಆಟೋಟವನ್ನು ಮಾಡುವ ಬಗ್ಗೆ ಮಹಾನಗರ ಪಾಲಿಕೆಯಿಂದ ಸಿಗುವುದಿಲ್ಲ. ಪ್ರವಾಸೋದ್ಯಮ ಇಲಾಖೆಯೊಂದಿಗೆ ಮಾತನಾಡಲಾಗುವುದು. ಟೂರಿಸಂನಿಂದ ಆಗದಿದ್ದರೆ ವೈಯಕ್ತಿಕವಾಗಿ ಮಾಡುವ ಬಗ್ಗೆ ಯೋಚಿಸಲಾಗುವುದು. ಈಗ ಹೊಯ್ಸಳ ಸ್ಪೋರ್ಟ್ಸ್ ಎಲ್ಲವೂ ಇರುವುದರಿಂದ ಉತ್ತಮವಾಗಿದೆ. ಅಭಿವೃದ್ಧಿ ಮಾಡುವ ಬಗ್ಗೆ ಅನುದಾನದ ಕೊರತೆ ಬಗ್ಗೆ ನಿಮಗೆ ತಿಳಿದಿದ್ದು, ರಸ್ತೆ ಗುಂಡಿ ಹಾಳಾದರೆ ಶಾಸಕರನ್ನು ಬೈಯುತ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸ ಮಾಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು.
ಹೇಮಾವತಿ ನಗರ ಎಲ್ಲ ಒಳಗೊಂಡಂತೆ ಶಾಂತಿನಗರ, ಆದರ್ಶ ನಗರ ಎಲ್ಲ ಒಂದು ಸೇರೋದ್ರಿಂದ ಎಲ್ಲ ಒಂದು ಹಿರಿಯರಿರ್ಬೋದು, ನಿವಾಸಿಗಳು ಎಲ್ಲರೂ ಕೂಡ ಸೇರಿ ಸಾರ್ವಜನಿಕರು, ಯಾಕೆ ನಮ್ಮ ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು, ಪಾಲಿಕೆ ಅಧ್ಯಕ್ಷರು ಅವರು ಕೂಡ ಎಲ್ಲರೂ ಕೂಡ ನಮಸ್ಕರಿಸ್ತಾ, ಬಹುತೇಕ ಎಲ್ಲ ನಮ್ಮ ತಂದೆಯ ಸಮಾನರು ಮತ್ತು ನಮ್ಮ ತಂದೆಯ ಆತ್ಮೀಯರೆಲ್ಲ ಕೂಡ ಇಲ್ಲಿದ್ದೀರಿ ವೇದಿಕೆ ಮೇಲೆ ಮತ್ತು ಮುಂಭಾಗ. ಹಿಂದೆ ನಾವು ಕೂಡ ಮೊದಲನೇದಾಗಿ ತಮಗೆ ಕ್ಷಮೆಯನ್ನು ಕೇಳಕ್ ಬಯಸ್ತೀನಿ, ಯಾಕಂದ್ರೆ ತಡವಾಗಿ ಮನೆ ಹತ್ರ ಬಂದ್ರು, ಯೋಗ ಟೀಮ್ ಅವರು ಬೆಳಗ್ಗೆಯಿಂದ ಕೂಡ ಬರ್ತಾ ಇದ್ರು, ಹಾಗಾಗಿ ತಡವಾಗಿ ಬಂದಿದ್ರು ಕೂಡ ತಮ್ಮೆಲ್ಲರಿಗೂ ಕ್ಷಮೆಯನ್ನು ಕೇಳ್ತಾ, ಈಗಾಗಲೇ ಭಾನುವಾರ ತಮಗೂ ಎಲ್ಲ ಬಹಳಷ್ಟು ಕೆಲಸಗಳಿದ್ರು ಕೂಡ ಏನು ಸಾರ್ವಜನಿಕರ ಒಂದು ಕೆಲಸ ನೀವೆಲ್ಲ ಮಾಡಬೇಕು ಅಂತ ಎಲ್ಲ ಬಂದಿದ್ದೀರಿ. ಹಿಂದೆ ನಾವು ಕೂಡ ಈ ಒಂದು ಬಡಾವಣೆಯಲ್ಲಿ ನಾವು ಕೂಡ ಬೆಳೀತಾ ಸಂಜೆ ಶಾಲೆಗೆ ಹೋಗ್ಬೇಕಾದ್ರೆ ಒಂದು ಚಿಕ್ಕ ದಾರಿಯಲ್ಲಿ ಹೋಗ್ತಾ ಇದ್ವಿ ನಾವೆಲ್ಲ ಹಿಂದೆ ಫೀಲ್ಡ್ ಹತ್ರ ಇದೇ ಮಾರ್ಗದಲ್ಲಿ. ಹಾಗಾಗಿ ಹಿಂದೆ ಬಹಳಷ್ಟು ಸಮಸ್ಯೆಗಳಿತ್ತು ಈ ಒಂದು ಭಾಗದಲ್ಲಿ. ಇವತ್ತು ಒಂದು ಉತ್ತಮವಾದಂತಹ ಕೆಲಸಗಳನ್ನ ಹಿರಿಯರಿರ್ಬೋದು, ಹಿಂದೆ ಇರೋರು ಎಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಉತ್ತಮವಾದ ವಾತಾವರಣ ಸೃಷ್ಟಿಯಾಗಿದೆ. ಇನ್ನೂ ಒಂದು ಉತ್ತಮವಾಗಿ ಆಗ್ಬೇಕು, ಹಲವಾರು ಕೆಲಸ ಕಾರ್ಯಗಳು ಕೂಡ ಈ ಭಾಗದಲ್ಲಿ ಆಗ್ಬೇಕಾಗಿದೆ. ಹಾಗಾಗಿ ಒಂದು 2-3 ಕೆಲಸಗಳು ಕೂಡ ಹೇಳಿದ್ದಾರೆ. ಮಕ್ಕಳದೊಂದು ಆಟಿಕೆ ಸಾಮಾನುಗಳು ಮತ್ತು ಕೆರೆ ಅಭಿವೃದ್ಧಿ, ರಸ್ತೆ ಕೂಡ ಆಗ್ಬೇಕು ಅಂತ ಬಹಳಷ್ಟು ಕೆಲಸಗಳು ನಗರ ಪಾಲಿಕೆಗೆ ಮತ್ತು ಎಲ್ಲ ವಾರ್ಡ್ಗಳಲ್ಲೂ ಕೆಲಸ ಆಗಬೇಕಾಗಿದೆ. ಈಗಾಗಲೇ ಪಾಲಿಕೆಗೆ ಮೇಲ್ದರ್ಜೆಗೆ ಏರಿಸಿದ್ರಿಂದ ನಿನ್ನೆ ಕೂಡ ಸಚಿವರ ಹತ್ರ ನಾನು ಮಾತಾಡಿದೆ, ಪೌರಾಡಳಿತ ಸಚಿವರಂತ ರಹೀಂ ಖಾನ್ ಅವ್ರ ಹತ್ರ. ಅವರು ಕೂಡ 200 ಕೋಟಿ ಇನ್ನೇನೋ ಬಿಡುಗಡೆ ಆಗುತ್ತೆ ಅಂತ ಕೂಡ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸೆಂಟ್ರಲ್ ಗ್ರಾಂಟ್ ಅಂತ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ 30 ಕೋಟಿ ತರುವಂತ ಕೆಲಸಗಳು ಆಗ್ತಾ ಇದೆ. ಶೀಘ್ರದಲ್ಲೇ ಪ್ರತಿಯೊಂದು ವಾರ್ಡ್ಗಳು ಕೂಡ ಕೆಲಸ ಕಾರ್ಯಗಳಾಗುತ್ತೆ. ಹಾಗಾಗಿ ತಮ್ಮೆಲ್ಲ ಸಹಕಾರ ಮತ್ತು ಇದನ್ನ ಕೂಡ ಕೋರ್ತಾ, ಈಗಾಗಲೇ ಹಲವಾರು ಕೆಲಸ ನೀನು ಜವನಹಳ್ಳಿ ಮಠದ್ದು ತಾವು ಹೇಳ್ತಾ ಇದ್ರಿ. ಹಿಂದೆ ಹಸಿರು ಪ್ರತಿಷ್ಠಾನದವರು ಮತ್ತು ಹಿರಿಯರೆಲ್ಲ ಸೇರಿ ಕೆರೆಯನ್ನು ಒತ್ತುವರಿ ಮಾಡುವಂತ ಕೆಲಸಗಳನ್ನ ಇದ್ದಾಗ ತಾವೆಲ್ಲ ಸೇರಿ ನಮ್ಮ ವಿಶ್ವನಾಥ್ ಅಂಕಲ್ ಇರ್ಬೋದು, ಶೆಟ್ರು ಎಲ್ಲರೂ ಹಿರಿಯರೆಲ್ಲ ಸೇರಿ ಒಂದು ಉಳಿಸುವಂತ ಕೆಲಸ ಮಾಡಿದ್ರಿ. ಖಂಡಿತವಾಗ್ಲೂ ಅದನ್ನ ಏನು ಈಗಾಗಲೇ ಹೇಳ್ತಾ ಇದ್ರು ನಮ್ಮ ನಗರಸಭಾ ಸದಸ್ಯರಂತ ಮಹೇಶ್ ಅವರು ಹೇಳ್ತಾ ಇದ್ರು, ಅಲ್ಲಿ ಏನೋ ಒಂದು ಸ್ಪೋರ್ಟ್ಸ್ ನೀರಿಂದ ಏನೋ ಆಕ್ಟಿವಿಟೀಸ್ ಇರುತ್ತೆ, ಅದನ್ನ ಹಾಕಿದ್ರೆ ಅನುಕೂಲ ಆಗುತ್ತೆ ಅಂತ. ಖಂಡಿತ ಅದು ಮಾಡೋಣ. ಆದ್ರೆ ಒಂದು ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಮಾಡಬೇಕಾಗುತ್ತೆ, ನಗರಸಭೆಯಿಂದ ಅದನ್ನ ಅನುದಾನ ಇಲ್ಲ ಅಂತ ಅನ್ಕೊಂತೀನಿ, ಅದು ಕೂಡ ಮಾಡೋಣ. ಆದ್ರೆ ಪ್ರೈವೇಟ್ ಇಲ್ಲ, ಟೂರಿಸಂ ಡಿಪಾರ್ಟ್ಮೆಂಟ್ ಹತ್ರ ಚರ್ಚೆ ಮಾಡೋಣ, ಒಂದು ಮೀಟಿಂಗ್ ಮಾಡೋಣ ನಾವೆಲ್ಲ. ಅದು ಟೂರಿಸಂ ಅಲ್ಲಿ ಆಗದೆ ಹೋದ್ರು ಕೂಡ ವೈಯಕ್ತಿಕವಾಗಿ ಏನಾದ್ರು ನಮ್ಮ MLA grant ಅಲ್ಲಿ ಹಾಕ್ಬೋದು ಅಥವಾ ಏನಾದ್ರು ಮಾಡ್ಬೋದು ಅಂತ ಹೇಳಿ ಖಂಡಿತವಾಗ್ಲೂ ಮಾಡೋಕೆ ತುಂಬಾ ಚೆನ್ನಾಗಿದೆ ವಾತಾವರಣ. ಈಗಾಗಲೇ ಒಂದು ಯಾವ್ದೋ ಸ್ಪೋರ್ಟ್ಸ್ ಒಂದು ಹೊಯ್ಸಳ ಅಕಾಡೆಮಿ ಅಂತಾಗಿ ಮೊನ್ನೆ ಕೂಡ ನಾನು ರಾತ್ರಿ 10:30 ಬಂದೆ. ಮುಂಚೆ ಈ ರೋಡಲ್ಲಿ ಯಾರು ಓಡಾಡ್ತಾನೆ ಇರಲಿಲ್ಲ, ಇವತ್ತೆಲ್ಲ ಬಹಳಷ್ಟು ಚೆನ್ನಾಗಿದೆ. ಲೈಟ್ ಆಗಲಿ ಮತ್ತೊಂದೆಲ್ಲ ತುಂಬಾ ಚೆನ್ನಾಗಿದೆ. ಒಂದು 9 ಲೈಟ್ ಮಾಸ್ಕ್ ಕೂಡ ಇದೆ.
ಮಹಾನಗರ ಪಾಲಿಕೆ ಮೇಯರ್ ಎಂ ಚಂದ್ರೇಗೌಡ ಮಾತನಾಡಿ, ಈ ಭಾಗದಲ್ಲಿ ಯಾರೂ ಓಡಾಡುವುದಕ್ಕೆ ಆಗುತ್ತಿರಲಿಲ್ಲ. ಈಗ ಉನ್ನತವಾಗಿ ಜವೇನಹಳ್ಳಿ ಕೆರೆ ಅಭಿವೃದ್ಧಿಗೆ ಮಾಡಿರುವುದಕ್ಕೆ ಎಲ್ಲರ ಶ್ರಮವಿದೆ. ಈಗ ಎಲ್ಲರೂ ಓಡಾಡಬಹುದಾಗಿದೆ. ಹಿಂದಿನ ಶಾಸಕರಾದ ಎಚ್.ಎಸ್. ಪ್ರಕಾಶ್ ಹಾಗೂ ಈಗಿನ ಶಾಸಕರು ಅಭಿವೃದ್ಧಿಗೆ ಶ್ರಮ ವಹಿಸುತ್ತಿದ್ದಾರೆ. ನಮ್ಮ ಮಹಾನಗರ ಪಾಲಿಕೆಯಿಂದ ಏನು ಅಭಿವೃದ್ಧಿ ಕೆಲಸ ಆಗಬೇಕು ಅದನ್ನು ಮಾಡಿಕೊಡಲು ಸದಾ ಸಿದ್ಧರಿದ್ದೇವೆ ಎಂದು ಹೇಳಿದರು.
ಅಂದ್ರೆ ನಿಮ್ಮ ಹಿಂದಿನವರ, ಈಗಿನ ಹಾಗೂ ಹಿಂದಿನ ಅಧ್ಯಕ್ಷರುಗಳು ಹಾಗೂ ಈ ಸಮಿತಿಯ ಹೋರಾಟ ಎಷ್ಟಿತ್ತು ಅನ್ನೋದು ನಮ್ಮ ಅರಿವಿಗೆ ಈಗ ಬರ್ತಾ ಇದೆ. ಅದರಲ್ಲೂ ಕೆಲವರು ಹೆಸರು ಈಗ ಭರತ್ ಭೂಷಣ್ ಇರ್ಬೋದು, ರಮೇಶ್ ಇರ್ಬೋದು, ಎಲ್ಲರೂ. ಅಂದ್ರೆ ಈ ಜಾಗನೇ ಮೊದಲು ಯಾವ ಪರಿಸ್ಥಿತಿ ಇತ್ತು ನನಗೂ ಗೊತ್ತು. ಇದೇನು ವಾಸಯೋಗ್ಯವಾದಕ್ಕಾಗಲಿ ನಡೆದಕ್ಕಾಗಲಿ ಆಗ್ತಿಲ್ಲ. ಅಂತಹ ಜಾಗನ ನೀವು ಎಷ್ಟು ಉನ್ನತವಾಗಿ ಯಾವ ಮಟ್ಟಕ್ಕೆ ತಂದಿದ್ದೀರಿ ಅಂತ ಹೇಳಕ್ಕೆ ಅದಕ್ಕಾಗಿ ನಾನು ನಿಮಗೆ ಒಂದು ವಿಶೇಷವಾದ ನಮನಗಳನ್ನು ಸಲ್ಲಿಸ್ತೀನಿ. ತುಂಬ ಚೆನ್ನಾಗಿ ಇದನ್ನು ಅಭಿವೃದ್ಧಿ ಮಾಡಿದೆ. ಇದಕ್ಕೆ ನಮ್ಮ ಹಿಂದಿನ ಶಾಸಕರಾದ ಪ್ರಕಾಶ್ ಅವರು ಹಾಗೂ ಈಗಿನ ಶಾಸಕರು ಸಹ ನಿಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಂದೆ ಇನ್ನು ನಗರಸಭೆಯಿಂದ ಏನು ಕೆಲಸಗಳಾಗಬೇಕು ಮಹಾನಗರ ಪಾಲಿಕೆಯಿಂದ ಅದನ್ನು ಮಾಡಿಕೊಡೋಕ್ಕೆ ನಾನು ಬದ್ಧನಾಗಿರ್ತೀನಿ. ಸದಾ ನಿಮ್ಮಗಳ ಜೊತೆ ನಾನು ಇರ್ತೀನಿ.
ಕಾರ್ಯಕ್ರಮದಲ್ಲಿ ಜವೇನಹಳ್ಳಿ ಕೆರೆ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕೆಆರ್ ಮಹೇಶ್, ಗೌರವಾಧ್ಯಕ್ಷ ಡಿಎನ್ ವಿಶ್ವನಾಥ್, ಕಾರ್ಯದರ್ಶಿ ಕೆಕೆ ಪರಮೇಶ್, ಖಜಾಂಚಿ ಪದ್ಮನಾಭ್, ಎಇಇ ಚನ್ನೇಗೌಡ, ಮಾಜಿ ಅಧ್ಯಕ್ಷ ತಿಮ್ಮೇಗೌಡ ಇತರರು ಉಪಸ್ಥಿತರಿದ್ದರು.
ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವಿನ ಸರಣಿ ಮುಂದುವರೆದಿದ್ದು, ಹಾಸನದಲ್ಲಿ ಇಂದು ಮತ್ತೊಂದು ದುರಂತ ಸಂಭವಿಸಿದೆ. ಬೆಂಗಳೂರಿನ ಜಯನಗರದ ನಿವಾಸಿಯಾಗಿದ್ದ ರಂಗನಾಥ್ ಎಂಬುವವರು ಜಿಲ್ಲಾಧಿಕಾರಿ ಕಚೇರಿ ಎದುರು ಚಲಿಸುತ್ತಿದ್ದ ಕಾರಿನಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ರಂಗನಾಥ್ ಅವರು ತಮ್ಮ ಪತ್ನಿ ಮತ್ತು ಪುತ್ರಿಯೊಂದಿಗೆ ಮಂಗಳೂರಿನ ಪ್ರವಾಸ ಮುಗಿಸಿಕೊಂಡು ಬೆಂಗಳೂರಿಗೆ ವಾಪಸ್ಸಾಗುತ್ತಿದ್ದರು. ಕಾರನ್ನು ರಂಗನಾಥ್ ಅವರ ಪುತ್ರಿಯೇ ಚಲಾಯಿಸುತ್ತಿದ್ದು, ಹಾಸನದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಚಲಿಸುತ್ತಿದ್ದ ಸಂದರ್ಭದಲ್ಲಿ ಕಾರಿನಲ್ಲಿ ರಂಗನಾಥ್ಗೆ ತೀವ್ರ ಎದೆನೋವು ಕಾಣಿಸಿಕೊಂಡಿದೆ. ಕೂಡಲೇ ಕಾರನ್ನು ನಿಲ್ಲಿಸಿದ ರಂಗನಾಥ್ ಅವರ ಪುತ್ರಿ ಸಾರ್ವಜನಿಕರ ಸಹಕಾರ ಪಡೆದು ಅವರನ್ನು ತಕ್ಷಣವೇ ಆಟೋದಲ್ಲಿ ಸಮೀಪದ ಹಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದರಾದರೂ ಆಸ್ಪತ್ರೆಗೆ ತಲುಪುವ ಮಾರ್ಗದ ಮಧ್ಯದಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ವೈದ್ಯರು ದೃಢಪಡಿಸಿದರು. ಈಗ ಜಾಹೀರಾತು.
ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಿಗಾಗಿ ಕೋಚಿಂಗ್ ಕ್ಲಾಸ್ ಅನ್ನ ಹುಡುಕ್ತಾ ಇದ್ದೀರಾ? ಎಷ್ಟೇ ಪ್ರಯತ್ನ ಪಟ್ಟರೂ ಒಳ್ಳೆ ಕಡೆ ಕೋಚಿಂಗ್ ಕ್ಲಾಸ್ ಸಿಗ್ತಾ ಇಲ್ವಾ? ಹಾಗಿದ್ರೆ ನಿಮ್ಗಾಗಿ ಇದೆ ಒಂದು good news. Parivartana NEET Academy Hassan long term repeaters batch ಮತ್ತು ನೀಟ್ ಸಿಇಟಿ ಕೋಚಿಂಗ್ನ ಈವ್ನಿಂಗ್ ಕ್ಲಾಸ್ಗಳಿಗಾಗಿ 2026ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಯಶಸ್ಸು ಖಚಿತ ಇಲ್ಲವೇ ಫೀಸ್ ರಿಟರ್ನ್ಸ್ ಎಂಬ ಧ್ಯೇಯದಲ್ಲಿ ಕೇವಲ ಒಂದೆರಡು ವಿದ್ಯಾರ್ಥಿಗಳಲ್ಲ, 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರಿಣಿತರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಪಡೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಥಾನದಲ್ಲಿದ್ದಾರೆ. ಸಹನೆಯೇ ಯಶಸ್ಸಿನ ದಾರಿ ಎಂಬಂತೆ ಲಾಂಗ್ ಟರ್ಮ್ ಸ್ಟ್ರಾಟಜಿಯಿಂದ ನೀಟ್ ಪರೀಕ್ಷೆಗಳಲ್ಲಿ ಸುಲಭವಾಗಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಹುದು. ನಮ್ಮಲ್ಲಿ ಉನ್ನತ ಮಟ್ಟದ ಶಿಕ್ಷಕರ ತಂಡವಿದ್ದು, ಫಲಿತಾಂಶ ಆಧಾರಿತ ಕೋಚಿಂಗ್ಗೆ ಅಧ್ಯಯನವನ್ನ ನಡೆಸಿ ಯೋಜನೆಯನ್ನ ರೂಪಿಸಲಾಗುವುದು. ಸ್ವಯಂ ವಿವರಣೆ, ಗೊಂದಲರಹಿತ ಥಿಯರಿ ಮತ್ತು ಎಕ್ಸಸೈಸ್ ಮಾದರಿಯ ತರಬೇತಿಯೊಂದಿಗೆ ರ್ಯಾಂಕ್ ಸುಧಾರಣೆಗಾಗಿ ವಿಶಿಷ್ಟ ರಿವಿಷನ್ ಪ್ಯಾಕೇಜ್ ಸಹ ಇರುತ್ತದೆ. ಪ್ರತಿದಿನ ಅಭ್ಯಾಸ ಪತ್ರಿಕೆಗಳ ಚರ್ಚೆಯೊಂದಿಗೆ ಸಮಸ್ಯೆಗಳ ಪರಿಹಾರ ಹಾಗೂ ಸಲಹೆಗಳನ್ನ ಟಿಪ್ಪಣಿಗಳೊಂದಿಗೆ ನೀಡಲಾಗುವುದು. ನಮ್ಮಲ್ಲಿ ಧ್ಯಾನ ಮತ್ತು ಸೂಪರ್ ಬ್ರೈನ್ ಯೋಗಾಭ್ಯಾಸವನ್ನ ಅಳವಡಿಸಿಕೊಂಡಿರುವುದರಿಂದ ಸ್ಟ್ರೆಸ್ ಫ್ರೀ ಲರ್ನಿಂಗ್ ಸಾಧ್ಯವಿರುತ್ತದೆ. ಹುಡುಗರು ಮತ್ತು ಹುಡುಗಿಯರಿಗಾಗಿ ಪ್ರತ್ಯೇಕ ವಸತಿ ಸೌಲಭ್ಯವಿದ್ದು, ಅತಿ ಕಡಿಮೆ ಶುಲ್ಕದ ವಿನ್ಯಾಸವಿರುತ್ತದೆ. ಇಂದೇ ನಮ್ಮ ಪರಿವರ್ತನಾ ನೀಟ್ ಅಕಾಡೆಮಿಯ ಕೋಚಿಂಗ್ ಕ್ಲಾಸನ್ನ ಸೇರಿ ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಧಿಕ ಅಂಕಗಳನ್ನು ಗಳಿಸಿ. ಯಶಸ್ಸು ಖಚಿತ, ಇಲ್ಲವೇ ಫೀಸ್ ರಿಟರ್ನ್ಸ್. ದಾಖಲಾತಿಗಾಗಿ ಸಂಪರ್ಕಿಸಿ ಪರಿವರ್ತನಾ ನೀಟ್ ಅಕಾಡೆಮಿ, ಗೌರಿಕೊಪ್ಪಲು ಮುಖ್ಯ ರಸ್ತೆ, ವಿದ್ಯಾನಗರ, Hassan. Contact 7676610561.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold.
Sale your gold.
Sale your gold. ನಿಮ್ಮ ಚಿನ್ನನ
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರು ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇಎಂಐ ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ 1 ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company 6366111999.
Benaka Gold Company, we value you and your valuables.
Hey Arjun, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಞೂ, ಹೌದಾ?
Wish me luck, no?
Hey, all the best.
Thank you.
ಹೇ,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ.
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ 250 ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ 75 ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ 12,500 ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
hassan ನಗರದಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಅಥವಾ ಸೈಟ್ ತಗೊಳ್ಳೋ ಪ್ಲಾನಲ್ಲಿ ಇದ್ದೀರಾ? ಹಾಗಾದ್ರೆ ನಿಮಗೆ ಇಲ್ಲೊಂದು ಮೈನ್ ಸಿಟಿಯಲ್ಲಿ ಲೊಕೇಟ್ ಆಗಿರುವ ಸೈಟ್ಗಳು ಅತಿ ಕಡಿಮೆ ಬೆಲೆಗೆ ಮಾರಾಟಕ್ಕೆ ರೆಡಿ ಇದೆ. ಹಾಸನದ ದೇವಿನಗರ ಹುಣಸಿನಕೆರೆಯ ಕಾಶಿ ವಿಶ್ವನಾಥ ಟೆಂಪಲ್ ಪಕ್ಕದಲ್ಲೇ ಈ ಸೈಟ್ ಲೊಕೇಟ್ ಆಗಿದೆ. ನಗರದ ಹಾಸನಾಂಬ ದೇವಸ್ಥಾನದ ಹತ್ತಿರ ಇರುವ ಈ ಲೇಔಟ್ನಲ್ಲಿ 7 ರೆವಿನ್ಯೂ ಸೈಟ್ಗಳು ಲಭ್ಯವಿದ್ದು, ಪೂರ್ವ ಮತ್ತು ಉತ್ತರ ಫೇಸ್ಗೆ ಅತ್ಯುತ್ತಮ ಸೈಟ್ಗಳಿದ್ದು ಸ್ಕ್ವೇರ್ ಫೀಟ್ಗೆ ಕೇವಲ 4,000 ರೂಪಾಯಿಗಳಿಗೆ ದೊರೆಯುತ್ತಿದೆ. ಇನ್ನೇಕ್ ತಡ, ಹೆಚ್ಚಿನ ಇನ್ಫಾರ್ಮೇಶನ್ಗಾಗಿ 9535808865 ನಂಬರ್ಗೆ ಇಂದೇ ಕರೆ ಮಾಡಿ.
ಕಹಾನಿ ಕಹಾನಿ ಆ ತೆರೆದೆ ನೀನು ಚಿನ್ನದ ಗರಿಯ, ಬರೆದೆ ನೀನು ನಿನ್ನದೇ ಕತೆಯ ಹೊಂಬೆಳಕಿನಲ್ಲಿ.
Celebrating the brides of now. Kahani, Bridal Stories by Bhima.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ ಈಗ 33 ವರ್ಷಗಳಿಂದ ಜಗತ್ ಪ್ರಸಿದ್ಧವಾಗಿ ಮುನ್ನಡೆಯುತ್ತಿದ್ದು ಗ್ರಾಹಕರ ಮನಗೆದ್ದಿದೆ. ನಮ್ಮಲ್ಲಿ hot Mysore pak, special Mysore pak, laddu, khoa sweets, champakali, rabri, anjeer roll, kaju white ball, rose laddu, papdi roll, Bengali special sweets, kaju ಸ್ವೀಟ್ಸ್ನಂತಹ ತಾಜಾ ಸ್ವೀಟ್ಸ್ಗಳು ಲಭ್ಯವಿರುತ್ತದೆ. ಹಾಗೂ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್, ಚಿಪ್ಸ್, ಖಾರ ಮಿಕ್ಸ್ಚರ್, ಸಮೋಸ ಮತ್ತು ಚಾಟ್ಸ್ ಐಟಮ್ಸ್ಗಳು ಕೂಡ ದೊರೆಯುತ್ತದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, hassan. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, hassan. Mobile number 9606456474 ಮತ್ತು 9606031379.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1200 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಕಾಫಿ ತೋಟಗಳಿಗೆ ಕೆಲಸಕ್ಕೆ ಬಂದಿರುವ ಬಾಂಗ್ಲಾ ವಲಸಿಗರ ಮೇಲೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ಕಾಫಿ ಬೆಳೆಗಾರರ ಸಂಘ ಹಾಗೂ ಗೆಂಡೆಹಳ್ಳಿ ಬೆಳೆಗಾರರ ಸಂಘದಿಂದ ಜಿಲ್ಲಾಧಿಕಾರಿ ಲತಾ ಕುಮಾರಿಯವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಚೇತನ್ ಕುಮಾರ್, ತಾಲೂಕಿನಲ್ಲಿ ಕಾಫಿ ತೋಟಗಳಲ್ಲಿ ಕೂಲಿ ಕೆಲಸ ಅರಸಿ ಅಸ್ಸಾಂ ಹಾಗೂ ಬಾಂಗ್ಲಾದ ವಲಸಿಗರು ಸುಮಾರು 5,000ಕ್ಕೂ ಹೆಚ್ಚು ಕಾರ್ಮಿಕರು ಅನಧಿಕೃತವಾಗಿ ಬಾಡಿಗೆ ಮನೆ ಮಾಡಿಕೊಂಡು ವಾಸಿಸುತ್ತಿದ್ದು, ಇದರಿಂದ ಬೆಳೆಗಾರರು ಹಾಗೂ ಸ್ಥಳೀಯರಿಗೆ ಬಹಳ ತೊಂದರೆ ಕೊಡುತ್ತಿದ್ದಾರೆ. ಅಲ್ಲದೆ ರಾತ್ರಿ 12 ಗಂಟೆ ನಂತರ ಕುಡಿದು ಗಲಾಟೆ ಮಾಡುವುದು ಮತ್ತು ಹೊಡೆದಾಡುವುದು, ಒಂಟಿ ಮನೆಗಳ ಮೇಲೆ ದಾಂಧಲೆ ನಡೆಸುವುದು ಕಂಡುಬರುತ್ತಿದೆ. ಅವರೇ ತಮ್ಮ ಸಂಘಟನೆ ಕಟ್ಟಿಕೊಂಡು ತೋಟದ ಮಾಲೀಕರನ್ನು ಹೆದರಿಸುವುದು ಅಲ್ಲದೆ ಅಶಿಸ್ತಿನಿಂದ ವರ್ತಿಸುವುದು ಆತಂಕದ ವಿಷಯವಾಗಿದೆ ಎಂದು ಹೇಳಿದರು.
ಅಸ್ಸಾಂ ವಲಸೆ ಕಾರ್ಮಿಕರ ಬಗ್ಗೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇವತ್ತು ಮನವಿ ಪತ್ರನ ಕೊಟ್ಟಿದ್ದೀವಿ. ನಿಜ, ನಮಗೆ ಕಾರ್ಮಿಕರ ಅವಶ್ಯಕತೆ ತುಂಬ ಇದೆ. ಹಾಗಂತ ಅವರು ವಲಸೆ ಬೇರೆ ಇತರ ದೇಶಗಳಿಂದ ಬಂದಿಲ್ಲಿ ಕೆಲಸ ಮಾಡೋದನ್ನು ನಾವು ವಿರೋಧ ಮಾಡ್ತೀವಿ. ನೈಜ ಅವರ ಐಡೆಂಟಿ ಕಾರ್ಡನ್ನು ಉಪಯೋಗಿಸ್ಕೊಂಡು ಅವರ ನೈಜ ಪರಿಸ್ಥಿತಿಯನ್ನು ಹೇಳಿ ಇಲ್ಲಿ ಕೆಲಸ ಕೊಡಲಿ. ಜೊತೆಗೆ ಸ್ಥಳೀಯವಾಗಿ ವರ್ತಕರಿರ್ಬೋದು ಅಥವಾ ನಮ್ಮ ಬೆಳೆಗಾರರೇ ಬೇರೆ ರೈತರಿರ್ಬೋದು, ಅವರಿಗೆ ಬಾಡಿಗೆ ಮನೆಯನ್ನು ಕೊಡೋ ಅಂಥದ್ದನ್ನು ತತ್ಕ್ಷಣ ಏನು ತಾಲೂಕು ಆಡಳಿತ ನಿಲ್ಲಿಸಬೇಕು. ಏನಿವತ್ತು ಕಾಫಿ ಬೆಳೆಗಾರರು ತಮ್ಮ ಸ್ವಂತ ಮನೆಗಳಲ್ಲೇ ಅವರಿಗೆ ವಾಸ ಇದನ್ನ ಲೈನ್ಗಳನ್ನು ಇಟ್ಕೊಂಡಿದ್ದಾರೆ. ಅವಶ್ಯಕತೆ ಇದ್ದವರು ಅವರ ಲೈನ್ ಮನೆಗಳಲ್ಲೇ ಇರಿಸ್ಕೊಳ್ತಾರೆ. ಇವತ್ತು ಗೆಂಡೇಹಳ್ಳಿ ಭಾಗ ಇರ್ಬೋದು, ಕಸ್ಬಾ ಹೋಬಳಿ ಇರ್ಬೋದು, ಅರೇಹಳ್ಳಿ ಇರ್ಬೋದು, ಬಿಕ್ಕೋಡ್ ಭಾಗಗಳಲ್ಲಿ ಇತರ ಕೆಲವು ವರ್ತಕರು ಮತ್ತು ಕೆಲವು ಬೆಳೆಗಾರರು ಕೂಡ ಅವರಿಗೆ ನೇರವಾಗಿ ಬಾಡಿಗೆ ಮನೆಯನ್ನು ಕೊಟ್ಟು ಈ ಒಂದು ಪರಿಸ್ಥಿತಿಯನ್ನ ತುಂಬಾ ಹದಗೆಡ್ತಾ ಇದ್ದಾರೆ. ಇದು ಮುಂದೆ ನಮ್ಮ ಮಲೆನಾಡಿಗೆ ಬಹಳ ಎಚ್ಚರಿಕೆಯ ಗಂಟೆ ಆಗಿದೆ. ಬಹುಶಃ ತೊಂದರೆ ಕೂಡ ಆಗುತ್ತೆ. ಹಾಗಾಗಿ ದಯಮಾಡಿ ಯಾವುದೇ ಬೆಳೆಗಾರರು ನೇರವಾಗಿ ಅವರಿಗೆ ತೋಟದಲ್ಲೇ ಇರಿಸ್ಕೊಂಡು ಕೆಲಸವನ್ನು ಕೊಡಬೇಕು. ತಮ್ಮ ಕೆಲಸ ಮುಗಿದಂಥ ಸಂದರ್ಭದಲ್ಲಿ ತಮ್ಮ ಅಕ್ಕಪಕ್ಕದವರಿಗೆ ಅವರ ಅನುಮತಿ ಮೇರೆಗೆ ಕಳಿಸ್ಬೇಕೇ ಹೊರತು ನೇರವಾಗಿ ಅವರೇ ನೇರವಾಗಿ.
ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ನನಗೆ ಮಾಹಿತಿ ಕೊಡಿ, ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಎಲ್ಲ ಗ್ರಾಮಗಳಿಗೂ ಕಳಿಸಿ ನಮಗೆ ಮಾಹಿತಿ ವಾರದಲ್ಲಿ ನೀಡಿ, ಇನ್ನು 15 ದಿನಗಳಲ್ಲಿ ನಾನೇ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆ ಜೊತೆ ಚರ್ಚಿಸಿ ನಿಮ್ಮ ಜೊತೆ ಸಭೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು.
ನನ್ನ ಸಮಸ್ಯೆನ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಹೊರ ರಾಜ್ಯದಿಂದ ಮತ್ತೆ ಅಸ್ಸಾಂ ಮತ್ತೆ ಉತ್ತರ ಭಾರತದಿಂದ ವಲಸೆ ಬರ್ತಕ್ಕಂತಹ ಏನು ಕೂಲಿ ಕಾರ್ಮಿಕರು ಇಲ್ಲೆಲ್ಲ ಕಾಫಿ ತೋಟಗಳಲ್ಲಿ ಮತ್ತೆ ಇತರೆ ಕಡೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರ ಗಮನ ಬಂದಿದೆ. ಬಟ್ ಅವರು ಹೇಳೋದು ಇಷ್ಟೇ, ಅವರ ಒಂದು ಐಡೆಂಟಿಫಿಕೇಶನ್ ಪ್ರೂಫ್, ಆಧಾರ್ ಇರ್ಬೋದು ಅಥವಾ ಮತ್ತೆ ಅವರ ಗುರುತಿನ ಚೀಟಿಯನ್ನು ನಾವು ಕಡ್ಡಾಯ ಮಾಡಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮತ್ತೆ ಇಲ್ಲಿ ಅಲ್ಲಿಂದ ಹೊರಗಡೆ ಬಂದವರಲ್ಲಿನೂ ಸಹ ಬಾಲ್ಯ ವಿವಾಹ ಮತ್ತೆ ಇತರೆ ವಿಷಯಗಳು ಸಹ ಅದು ಬರ್ತಾ ಇದೆ. ಅದು ನಾನು ತಡೆಗಟ್ಟುವ ನಿಟ್ಟಿನಲ್ಲಿ ನಾನು ಕೂಡಲೇ ಸಭೆ ಮಾಡಿ ನಾವು ಒಂದು ನಿರ್ಧಾರ ಮಾಡ್ತೀವಿ. ಇಲ್ಲಿ ನೋಡಿ, ಇದು ಈಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಿ. ನಾನು ಖಂಡಿತ ಒಂದು ಸಭೆ ಎಲ್ಲ ನಮ್ಮ ತಹಸೀಲ್ದಾರ್ ಮತ್ತೆ ಸಂಬಂಧಿಸಿದ ಸ್ಟೇಕ್ ಹೋಲ್ಡರ್ಸ್ ಜೊತೆಲಿ ಒಂದು ಸಭೆಯನ್ನು ಮಾಡಿ ನಾವು.
ಈ ಸಂದರ್ಭದಲ್ಲಿ ಗೆಂಡೆಹಳ್ಳಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ರತನ್, ಸಿದ್ದೇಗೌಡ, ಶ್ರೀನಿವಾಸ್, ದರ್ಶನ್, ವಿಕಾಸ್, ವಿಜಯ್, ರಂಜಿತ್, ಗುರುವೇಗೌಡ, ಕುಮಾರ್, ನವೀನ, ದೀಪು, ಮಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಬಟ್ಟೆಗಳ ಮೇಲೆ ಭರ್ಜರಿ ಆಫರ್ ನೀಡಿದ ಹಿನ್ನೆಲೆಯಲ್ಲಿ ಮಳಿಗೆ ಎದುರು ಟ್ರಾಫಿಕ್ ಜಾಮ್ ಆದ ಹಿನ್ನೆಲೆಯಲ್ಲಿ ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಜನರನ್ನು ಚದುರಿಸಲು ಲಘು ಲಾಠಿ ಪ್ರಹಾರ ಮಾಡಿದ ಘಟನೆ ಮಧ್ಯಾಹ್ನ ನಗರದ ಹೃದಯ ಭಾಗದಲ್ಲಿ ನಡೆದಿದೆ. ನಗರದ ಸಹ್ಯಾದ್ರಿ ಥಿಯೇಟರ್ ಹಿಂಭಾಗದ ಅರಳೆಪೇಟೆ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಹೋಲ್ಸೇಲ್ ಗಾರ್ಮೆಂಟ್ಸ್ನಲ್ಲಿ ವ್ಯಾಪಾರ ಶುರು ಮಾಡುತ್ತಿದ್ದಂತೆ ನೂಕುನುಗ್ಗಲು ಉಂಟಾಯಿತು. ಅರಳೆಪೇಟೆ ರಸ್ತೆ ಮಧ್ಯೆ ನಿಂತ ಕಾರಣ ವಾಹನಗಳು ಚಲಿಸಲು ಹರಸಾಹಸ ಪಡಬೇಕಾಯಿತು. ನಂತರ ವಿಚಾರ ತಿಳಿದ ಪೊಲೀಸರು ಆಗಮಿಸಿ ಜನರನ್ನ ನಿಯಂತ್ರಿಸಲು ಮುಂದಾದರು. ಸಾಧ್ಯವಾಗದೇ ಇದ್ದಾಗ ಲಘು ಲಾಠಿ ರುಚಿ ತೋರಿಸಿದರು. ಈ ವೇಳೆ ಜನರು ಚೆಲ್ಲಾಪಿಲ್ಲಿಯಾಗಿ ತಪ್ಪಿಸಿಕೊಂಡು ಓಡಿ ಹೋದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಅಂಗಡಿ ಮುಗ್ಗಟ್ಟನ್ನು ಕೂಡ ಮುಚ್ಚಿಸಲಾಯಿತು. ಹೋಲ್ಸೇಲ್ ಗಾರ್ಮೆಂಟ್ಸ್ ಅನ್ನು ಕೂಡ ಬಾಗಿಲು ಹಾಕಿಸಿ ಪೊಲೀಸರು ಬೀಗ ಜಡಿದು ಸದ್ಯಕ್ಕೆ ವ್ಯಾಪಾರ ಸ್ಥಗಿತಗೊಳಿಸಿದರು. ಜನ ಮರಳೋ ಜಾತ್ರೆ ಮರಳೋ ಎಂಬಂತೆ ಜನರು ಇಲ್ಲಿ ಬಟ್ಟೆ ಕೊಂಡುಕೊಳ್ಳಲು ಕಾಯುತ್ತಿರುವುದು ಕಂಡುಬಂದಿತು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯ ರಾಜಕೀಯ ಬದಲಾವಣೆ ಬಗ್ಗೆ ಸೆಪ್ಟೆಂಬರ್ನಲ್ಲಿ ಹೇಳುತ್ತೇನೆ, ಈಗಿನ್ನು ಜುಲೈನಲ್ಲಿ ಇದ್ದೇವೆ, ಇನ್ನು 2 ತಿಂಗಳು ಇದೆ, ದೇಶವನ್ನೇ ತಲೆಕೆಳಗೆ ಮಾಡಬಹುದು, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ಹಾಸನ ಜಿಲ್ಲೆಯಲ್ಲಿ 22 ಮಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಾಣುತ್ತಿದೆ, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿಕೆ. ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಹೆಸರಿನ ಪ್ರವಾಸಿಗರ ತಂಗುದಾಣದಲ್ಲಿ ಎಣ್ಣೆ ಬಾಟಲ್, ಗುಟ್ಕಾ, ಬೀಡಿ, ಸಿಗರೇಟ್ ತುಂಡುಗಳದ್ದೇ ಹವಾ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.